ಸ್ನೇಹಿತರೆ, ನೀವು ಇವಾಗ ತಮ್ಮಲ್ಲಿ ನೋಡಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ. ಇವಾಗ ಲೇಪಾಕ್ಷಿ ನೋಡಿಕೊಂಡು ನಾವು ಇವಾಗ adiyogi statue ಹೋಗ್ತಿದ್ವಿ. adiyogi statue ಬಂದ್ಬಿಟ್ಟು ಫಸ್ಟ್ ಟೈಮಲ್ಲ ಆಲ್ಮೋಸ್ಟ್ ಭಾಳ ಸತಿ ಹೋಗಿದ್ವಿ. ಇವಾಗ ನಾವು ಸೀದಾ ಇವಾಗ ಇಲ್ಲಿಂದ adiyogi ಸ್ಟ್ಯಾಚುಗೆ ಹೋಗೋಣ. ಹೋಗಿ adiyogi ಸ್ಟ್ಯಾಚುನ ಎಕ್ಸ್ಪ್ಲೋರ್ ಮಾಡ್ಕೊಂಡು ವಾಪಸ್ ರಿಟರ್ನ್ ಬ್ಯಾಕ್ ಬೆಂಗಳೂರಿಗೆ ಹೋಗೋಣ. ಲೇಪಾಕ್ಷಿಯಿಂದ ನಿಮಗೆ ಒಂದು adiyogi statue ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದ್ದು ಬಂದ್ಬಿಟ್ಟು ನಿಮಗೆ ಇಲ್ಲಿಂದ ಒಂದು 60 ಕಿಲೋಮೀಟರ್ಸ್ ಆಗುತ್ತೆ. ಸದ್ಗುರು ಸನ್ನಿಧಿ welcome entrance ನೋಡಿ, ಇವೆಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಇವಾಗ ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಾಗೆಲ್ಲ ತುಂಬ ಅಂದರೆ ತುಂಬ ವರ್ಕ್ ಇತ್ತು. ನೀವು ಎಷ್ಟು ಡೆವಲಪ್ ಆಗಿದೆ ಅಂದರೆ ನೋಡ್ಬೋದು. ಇಲ್ಲಿ ಎಲ್ಲ ಆಲ್ರೆಡಿ ಹೋಟೆಲ್ಸ್ಗಳು, ರೆಸ್ಟೋರೆಂಟ್ಗಳು ಮತ್ತು PG, lodge ಎಲ್ಲ ಅಂದರೆ ಎಲ್ಲ ಆಗೋಗಿದ್ದಾವೆ. ಮುಂಚೆ ಇದು ರೋಡ್ ಇದ್ದಿಲ್ಲ, ರೋಡೆಲ್ಲ ಫುಲ್ ನೀಟಾಗಿ ಕಂಪ್ಲೀಟ್ ಆಗೋಗಿದೆ. ಗೊತ್ತಲ್ಲ ಯಾರಿಲ್ಲಿ MLA ಅಂತ, ನಮ್ಮ MLA ಯಾರು ಅಂತ ಗೊತ್ತಲ್ಲ, ಪ್ರದೀಪ್ ಈಶ್ವರ್. ಏನು ಅಣ್ಣ ಮಾಡ್ಸೋನೋ ಏನು ಬರೀ ಬಿಲ್ಡಪ್ ತೊಗೊಳೋನೋ ಗೊತ್ತಿಲ್ಲ. ಅಬ್ಬಾ ಬಾ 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 ಬಾ, ರೋಡಂತೂ ಗೆಚ್ಚ ಮಾಡ್ಯಾರ. ಏನಪ್ಪ ಬಿಸಿಲಲ್ಲಿ ಯಾಕೆ ಕೇಳ್ತೈತಿ ಬಿಸಿಲು. ನೋಡಿ ಎಷ್ಟೊಂದು ಸೈಡ್ಗಳಲ್ಲಿ ಹೋಟೆಲ್ಗಳು ಎಲ್ಲ ಫುಲ್ಲು ಜಿಂಚಾಕ್. ಇವಾಗ ಬಸ್ ಎಲ್ಲ ಇದೆ ಸ್ನೇಹಿತರೆ. ಮುಂಚೆ ಎಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಬಸ್ಸಿಂದ ವ್ಯವಸ್ಥೆ ಇದ್ದಿಲ್ಲ, ನಾವೇ ಟೂ ವೀಲರ್ ಅಥವಾ ಕಾರು ನಮ್ಮ ಓನ್ ಗಾಡಿಗಳು ತೊಗೊಂಬರ್ಬೇಕಾಗಿತ್ತು. ಇವಾಗ ಏನಿಲ್ಲ, ಅವರ್ಲಿ ಒಂದು ಟೈಮ್ ಬಸ್ಗಳಿದ್ದಾವೆ. ನೀವು ಬಸ್ಸಲ್ಲಿ ಬೇಕಾದರೂ ವಿಸಿಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಬಿಸಿಲಲ್ಲಿ ಮಾತ್ರ ಬರೋಕೆ ಹೋಗ್ಬೇಡಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು 5 to 6 o'clock ನೀವು ಬೆಂಗಳೂರು ಬಿಟ್ಟರೆ ಅಲ್ಲೊಂದು 8 ಗಂಟೆ ಬರ್ತೀರಾ. ಒಂದು 10 ಗಂಟೆ ಒಳಗಡೆ ಮುಗಿಸ್ಕೊಂಡು ಹೋಗ್ಬಿಟ್ರೆ ಬೆಟರು. ನಮ್ಮ ಥರ ನೀವೇನಾದ್ರು ಬಿಸಿಲಲ್ಲಿ ಬಂದರೆ ಬೆಳ್ಳಗಿದ್ದವ್ರು ಕರೆಯಾಗಿ ಹೋಗ್ತೀರ ಅಷ್ಟೇ. ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾವ ಪಟ್ಟಿಗೆ ಬಿಸಿಲಿದೆ ಮಾರ್ರೆ.
ಶಿವನ ಅಲ್ಲಿದ್ದಾನೆ. ಸೊ ಮಾನ್ಸೂನಲ್ಲಿ ಬಂದರೆ ಇನ್ನೂ ಅಂದರೆ ಇನ್ನೂ ಸೂಪರ್ ಸಖತ್ತಾಗಿ ಕಾಣುತ್ತೆ. ಯಾಕಂದ್ರೆ ಬೇಸಿಗೆಗಾಲದಲ್ಲಿ ಈ ಧೂಳಲ್ಲಿ ತುಂಬ ಇರಿಟೇಟ್ ಅನಿಸುತ್ತೆ ಗಾಯ ಒಂದು ಏನಾದರೂ ಟ್ರಾವೆಲ್ ಮಾಡ್ಕೊಂಬರೋದಂದರೆ. ಮಾನ್ಸೂನಲ್ಲಿ ಇನ್ನೂ ಹೈ ಲೆವೆಲ್ ಆಗಿರುತ್ತೆ. ನೋಡಿ, ಇಲ್ಲಿಂದ ನಿಮಗೆ ಶಿವ ಸ್ಟ್ಯಾಚು ಕಾಣ್ತಾ ಇರ್ಬೋದು. ಪಾರ್ಕಿಂಗ್ 1 ಕಿಲೋಮೀಟರ್. ಬಾ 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 ಬಾ. 3D ಗೀಡಿ ಎಲ್ಲ ತೊಗೊಂಬಂದ್ಬಿಟ್ಟಿದ್ದಾರೆ. ಮುಂಚೆ ಇಲ್ಲಿ ಏನು ಅಂದ್ರೆ ಏನು ಇದ್ದಿಲ್ಲ, ಈ ಲೆವೆಲ್ಗೆಲ್ಲ ಇದ್ದಿಲ್ಲ. ಇನ್ನು ಅವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಬಂದಿದ್ದು. ಇವಾಗ ಕೇಳ್ಬೇಕಾ ನೋಡಿ, ಇನ್ನೂ ಒಂದು ಮಳೆ ಆಗಿಲ್ಲ. ಮಳೆ ಆಯ್ತಂದ್ರೆ ತುಂಬ ಫುಲ್ ಗ್ರೀನರಿ ಆಗಿರುತ್ತೆ, ಒಂಥರ ಚಿಲ್ಲಾಗಿರುತ್ತೆ. ಮಳೆ ಆಗ್ಬೇಕು ಫಸ್ಟು. ಚೇಂಜ್ ಇದೆಯಾ? ಎಷ್ಟು 20ನಾ?
ಒಂದು ಗಾಡಿ 20 ಅವ್ರು ಕೊಡ್ಲ ಬೇಡ.
ಬರ್ತಾರ ಬಾ. ಒಂದು ಗಾಡಿಗೆ 20 ರೂಪಾಯಿ. ನೋಡ್ಬೋದು ನೀವು. ಮುಂಚೆಲ್ಲ ಈ ಲೆವೆಲ್ಗೆಲ್ಲ ಇದ್ದಿಲ್ಲ. ಇವಾಗ ಪಾರ್ಕಿಂಗು ಎಲ್ಲ ನೀಟಾಗಿ ಮಾಡಿದ್ದಾರೆ, ಬ್ಯಾರಿಗೇಡ್ ಎಲ್ಲ ಹಾಕ್ಬಿಟ್ಟು. ಮುಂಚೆ ಹೆಂಗ್ ಬೇಕಂದ್ರೆ ಹೆಂಗೆ ಇಷ್ಟ ಬಂದಾಗೆಲ್ಲ ಹಾಕ್ಬಿಟ್ಟು ಹೋಗ್ತಾಯಿದ್ರು. ಇವಾಗ ನೀಟಾಗೆಲ್ಲ ಮಾಡಿದ್ದಾರೆ. ಟೂ ವೀಲರು ಸಪ್ರೇಟು ಮತ್ತು ಫೋರ್ ವೀಲರು ಎಲ್ಲ ಸಪ್ರೇಟಾಗಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನೀಟಾಗಿ, ಬ್ಯಾರಿಗೇಡೆಲ್ಲ ಹಾಕಿ. ಕಾಲು ಸುಡ್ತಾ ಇದೆಯಾ ಇಲ್ಲ?
ಇಲ್ಲ ಸುಡಲ್ಲ.
ಏ, ಕಾಲು ಸುಡ್ತಾ ಇಲ್ಲನಾ? ಆರಾಮ ಬರ್ತಾ ಇದೆಯಾ?
ನೀವಿಲ್ಲಿ ನೋಡ್ತಾ ಇರ್ಬೋದು, ನಂದಿ ಇದ್ದಾನೆ. ಮುಂಚೆ ನಂದಿ ಇದ್ದಿಲ್ಲ, ಇವಾಗ ನಂದಿ ಶಿವರಾತ್ರಿಲಿ ನಂದಿನ ಉದ್ಘಾಟನೆ ಮಾಡಿದರು. ಮತ್ತು ನಂದಿ ಜೊತೆಗೆ ನಿಮಗೆ ತ್ರಿಶೂಲನ್ನು ಒಂದು ಅಪೋಸಿಟ್ ಡೈರೆಕ್ಷನ್ ಮಾಡಿದ್ದಾರೆ. ನಂದಿ ಏನಪ್ಪಾ ಅಂದ್ರೆ ಶಿವ ಇದ್ದಲ್ಲಿ ನಂದಿ ಇರಲೇಬೇಕು. ಮತ್ತು ಇನ್ನೊಂದು ಏನಂದ್ರೆ ಶಿವನಿಗೆ ನಾವೇನಾದ್ರೂ ಬೇಡ್ಕೋಬೇಕಂದ್ರೆ ನಂದಿ ಕಿವಿಲಿ ಹೇಳಿದ್ರೆ ಆ ಶಿವನಿಗೆ ತಲುಪುತ್ತೆ ಅನ್ನೋದು ಜನರ ಒಂದು ನಂಬಿಕೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ತ್ರಿಶೂಲ ಕೂಡ ಮಾಡಿದ್ದಾರೆ. ತ್ರಿಶೂಲ ಶಿವನ ಒಂದು ಆಯುಧ ಅದು. ಈಗ ಹೆಂಗ ವಿಷ್ಣುವಿಗೆ ಹೆಂಗೆ ಸುದರ್ಶನ ಚಕ್ರ ಹೆಂಗೋ ಶಿವನಿಗೆ ತ್ರಿಶೂಲ ಒಂದು ಅದೊಂದು ಆಯುಧ, ಮೇನ್ ಇಂಪಾರ್ಟೆಂಟ್ ಆಯುಧ ಅದು. ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ, ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ, ಒಂಥರ ಲುಕ್ ಚೆನ್ನಾಗಿದೆ, ಸಖತ್ತಾಗಿದೆ, ನೋಡ್ಬೋದು ನೀವು. ಈ ಕಡೆ ಬಲಕ್ಕೆ ನಂದಿ, ಈ ಎಡಕ್ಕೆ ಶಿವನ ಆಯುಧ ತ್ರಿಶೂಲ, ಸಖತ್ತಾಗಿದೆ ಗುರು. ಅದು ಈಗ ರೀಸೆಂಟಾಗಿ ಶಿವರಾತ್ರಿ ಆಯ್ತಲ್ಲ, ಶಿವರಾತ್ರಿಲಿ ಮಾಡಿದ್ದಿದ್ದು, ಮುಂಚೆ ಇದ್ದಿಲ್ಲ.
ಮತ್ತೆ ನೀವು ನೋಡ್ತಾ ಇರ್ಬೋದು, ಈ ಕಡೆ ಏನ್ ಪಿಲ್ಲರ್ ಇದೆ ಲೆಫ್ಟ್ಗೆ ರೈಟ್ಗೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಲೇಸರ್ ಲೈಟ್ ಬಿಡ್ತಾರಲ್ಲ ನೈಟ್ ಟೈಮು ಈವ್ನಿಂಗ್ 7 ಗಂಟೆ, ಇದರಿಂದನೇ ಬಿಡೋದು. ಒಂದು ಕ್ಲಿಪ್ ಹಾಕ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. Daily 7 o'clock evening night daily ಒಂದು ಲೇಸರ್ ಬಿಡ್ತಾರೆ. ಏನಿದೆ ಒಂದು ಸ್ಟ್ಯಾಚು, ಇದ್ರ ಮೇಲೆ ಕಲರ್ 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 ಲೈಟ್ ಬಿಡ್ತಾರೆ. ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ಬೇಕಾದ್ರೆ ನೀವು ನೋಡ್ಕೊಳ್ಳಿ. ಅದು ಎಷ್ಟು ಸಖತ್ತಾಗಿ ಕಾಣತ್ತಂದ್ರೆ ಅದು ನೋಡಕ್ಕಂತಾನೆ ತುಂಬಾ ಅಂದ್ರೆ ತುಂಬಾ ಜನ ಬಂದಿರ್ತಾರೆ ಈವ್ನಿಂಗ್ ಟೈಮು. ಸೂಪರ್ ಅಂದ್ರೆ ಸಖತ್ತಾಗಿ ಕಾಣುತ್ತೆ ಅದು. ಒಂದು ಲೇಸರ್ ಬಿಡ್ತಾರೆ.
1 hour later.
ಇವಾಗ ನಾವು ವಾಪಸ್ ಇಲ್ಲಿಂದ ಬೆಂಗಳೂರು ರಿಟರ್ನ್ ಬ್ಯಾಕ್ ಬೆಂಗಳೂರು ಹೋಗ್ತೀನಿ. ನಾನು ನಿಮಗೆ ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಓಕೆ ಸ್ನೇಹಿತರೆ, ಟಾಟಾ, ಬಾಯ್ ಬಾಯ್.